ಏನು ಹೇಳ್ತೀರಾ? ಭಾಷೆದ ಮಹತ್ವ ಗೊತ್ತಿಲ್ಲದೆ ಇರೋರಿಗೆ?
ಭಾಷೆ ಮಹತ್ವ ಕಲಿಬೇಕು, ಎಲ್ಲ ಭಾಷೆನೂ ಕಲಿಬೇಕು ಮನುಷ್ಯನಾಗಿ ಹುಟ್ಟಿದ ಮೇಲೆ.
ಹೌದಾ?
ನಾವು ನಾಲ್ಕೈದು ಭಾಷೆ ಮಾತಾಡ್ತೀವಿ.
ಕನ್ನಡಕ್ಕೆ ಅಂತ ನಮ್ಮ ಇದರಿಂದ ಯಾವ್ಯಾವ ಯಾರ್ಯಾರು ಚಳುವಳಿ ಇದು ಹೋರಾಟಕ್ಕೆಲ್ಲ ಮಾಡೋರು?
ಅದು ನಮಗೆ ಗೊತ್ತಿಲ್ಲ ಸ್ವಲ್ಪ.
ಹೌದಾ?
ಹಾಂ, ಅವ್ರದ್ದೇ.
ರಾಜ್ಕುಮಾರ್ ಅವ್ರದ್ದೆಲ್ಲ ಕೊಡುಗೆ ಇದೆಯಾ?
ನಮಗೆ ಅವರೊಬ್ಬರೇ ಸ್ವಲ್ಪ ಗೊತ್ತಿದ್ದು, ಇನ್ನು ನಮಗೆ ಅಷ್ಟೇನು ಪರಿಚಯ ಇಲ್ಲ.
ಹೌದು. ಸೊ ನೀವು ನೋಡಿದ್ದೀರಲ್ಲ, ಸುತ್ತ ಟ್ರೈ ಮಾಡಿರ್ಬೋದು ನೀವು, ಏನು ಹೇಳೋದು, ಈ ಪದ ಮಾತಾಡಿ ಅಂದ್ಬಿಟ್ಟು ಆ ಥರ ಎಲ್ಲ.
ನಾವು ಬೇರೆಯವ್ರಿಗೆಲ್ಲ ಭಾಷೆ ಕಲಿಸಿದ್ದೀವಿ, ಕನ್ನಡನೂ ಕಲಿಸಿದ್ದೀವಿ, ತಮಿಳು, ಮಲಯಾಳ, ಕೊಡಗು ಎಲ್ಲ ಭಾಷೆನೂ ಕಲ್ತಿದ್ದೀವಿ, ಕಲಿಸಿದ್ದೀವಿ ಎಲ್ಲರಿಗೂ, ನಮ್ಮ ಜೊತೆ ಇದ್ದವರಿಗೆಲ್ಲ.
ನಮ್ಮಂಥ ಯುವಕರಿಗೆ ಕನ್ನಡ ಏನಕ್ಕೆ ಕಲಿಬೇಕು ಅನ್ನೋ ಮಹತ್ವ ಗೊತ್ತಾಗಲ್ಲ.
ಹಾಂ,
ಏನಕ್ಕೆ ಕಲಿಬೇಕಾಗಿದೆ ಸರ್?
ನಮ್ಮ ಉದ್ಯೋಗ ಪೂರ್ವಕವಾಗಿ ಕಲಿತ್ರೆ ನಮಗೆ ಒಳ್ಳೆಯದು. ನಾವು ಎಲ್ಲೋದ್ರೂ ಕನ್ನಡ ಬಳಸಿದ್ರೆ ನಮಗೆ ನಮ್ಮ ಸರ್ಕಾರದಲ್ಲಿ ನಮಗೆ ಅನುಕೂಲತೆ ಕೊಡ್ತದೆ ಅಲ್ವಾ?
ಉದ್ಯೋಗ ಜಾಗದಲ್ಲಿ ಬಂದ್ಬಿಟ್ಟು ಈಗ ಎಲ್ಲ ಏನು ಹೇಳೋದು, ಕಾರ್ಖಾನೆಗಳೆಲ್ಲ ಬರೀ ಮಲ್ಟಿನ್ಯಾಷನಲ್, ಪರದೇಶದಿಂದ ಬಂದಿರೋ ಒಂದು.
ಹಾಂ, ಬರೀ ಇಂಗ್ಲೀಷು, ಹಿಂದಿ ಎಲ್ಲ ಇದ್ದಾರೆ.
ಹಾಂ.
ಅದಕ್ಕೋಸ್ಕರ ಅವ್ರು ನಮ್ಮ ಕನ್ನಡದವ್ರನ್ನ ಸೇರಿಸ್ಕೊಂಡ್ರೆ ಅವ್ರಿಗಿನ್ನೂ ಇನ್ಕಮ್ ಆಗುತ್ತೆ. ಎಲ್ಲರೂ ಒಬ್ರಿಗೊಬ್ರು ಹೇಳ್ಕೊಂಡು ಕೇಳ್ಕೊಂಡು ಮಾತಾಡ್ಕೊಂಡು ಕೆಲಸ ಮಾಡಿ ಡ್ಯೂಟಿ ಮಾಡ್ಕೊಂಡು ಇರ್ಬೋದು.
ಈಗ ಗೌರ್ಮೆಂಟ್ ನೀವು ಹೇಳ್ದಂಗೆ ಕನ್ನಡ ಪದ ಅದರಲ್ಲೆಲ್ಲ ಓದಿ ಅದ್ ತಿಳ್ಕೊಳ್ಳೋಕೆ ಎಷ್ಟೊಂದು ಕಷ್ಟ ಆಗುತ್ತೆ.
ಹೌದೌದು, ಎಲ್ಲ ಭಾಷೆನೂ ಕಲಿಬೋದು, ಆದರೆ ನಮ್ಮ ಕನ್ನಡ ಮಾತ್ರ ಕಲಿಯೋಕ್ಕೆ ಕಷ್ಟ.
ಹೌದು.
ಹ್ಞೂ, ಏನೋ ಅದೊಂಥರ ನಮ್ಮ ಕನ್ನಡ ಅಂದರೆ ಎಲ್ಲರಿಗೂ ಕಷ್ಟನೇ.
ಏನಕ್ಕೆ ಹಾಗೆ ಕಷ್ಟ?
ನಾವು ಕನ್ನಡದಲ್ಲೇ ಹುಟ್ದವ್ರಿಗೆ ಸ್ವಲ್ಪ ಈಜಿ ಆಗುತ್ತೆ, ಬೇರೆಯವ್ರಿಗೆಲ್ಲ ಸ್ವಲ್ಪ ಕಷ್ಟ.
ಓಕೆ. ಹ್ಮ್ ಹ್ಮ್ ಹ್ಮ್. ಈಗ ಇವ್ ಹೇಳಿದ್ರಲ್ಲ, ಇವಾಗ ಒಂದು ಕಾರ್ಖಾನೆಗಳಲ್ಲಿ ಕನ್ನಡಿಗರೇ ಜಾಸ್ತಿ ಇದ್ರೆ ಒಬ್ರಿಗೊಬ್ರು ಮಾತಾಡ್ಕೊಂಡು ಪರಸ್ಪರ ಬೇಗ ಕಂಪನಿ ಬೆಳೆಯುತ್ತೆ ಅಂತ.
ಹ್ಞೂ, ಬೆಳೆಯೋದು
ಈ ತರ ಎಲ್ಲ ಏನಕ್ಕೆ ಮುಂದುವರಿಯಕ್ಕೆ ಯೋಚನೆ ಬರಲ್ಲ? ಭಾಷೆ ಅನ್ನೋದ್ ಮಹತ್ವ ಏನಕ್ಕೆ ಅವ್ರು ತಿಳ್ಕೊಂಡಿಲ್ಲ ಅಂತ?
ಅವ್ರು ತಿಳ್ಕೊಂಡಿಲ್ಲ ಅಷ್ಟೇ, ಅವ್ರಿಗೆ ಗೊತ್ತಿಲ್ಲ ಇದ್ರದ್ದು ಇದು ನಮ್ಮ ಕನ್ನಡದ್ದು ಏನು ಇದು ಅಂತೇಳಿ ಅವ್ರಿಗೆ ಗೊತ್ತಿಲ್ಲ. ಅದನ್ನು ನಾವು ಗೊತ್ತುಪಡಿಸ್ಬೇಕು ಅವರಿಗೆ.
ಯಾವ್ಯಾವ ಮುಖಾಂತರ ಗೊತ್ತುಪಡಿಸ್ಬೋದು ಅವ್ರಿಗೆ?
ಯಾವುದಾದ್ರು ಒಂದು ಕತೆ ಮುಖಾಂತರನೋ, ಒಂದು ಯಾವ್ದಾದ್ರು ಪಂಚಾಯಿತಿ ಮುಖಾಂತರನೋ, ಇಲ್ಲ ಒಂದು ಫಿಲಮ್ ಮುಖಾಂತರನೋ ಅವರಿಗೆ ಕಲಿಸ್ಬೇಕು.
ಓಕೆ. ಈಗ ಫಿಲಮ್ಗಳೆಲ್ಲ ಪರದೇಶದಲ್ಲೆಲ್ಲ ಹೋಗಿ ವಿಡಿಯೋ ಶೂಟ್ ಮಾಡ್ತಾರೆ, ಅವಾಗ ಎಲ್ಲಿ ಕನ್ನಡದ ಪದ ಬಳಕೆ ಬರುತ್ತೆ?
ಪದ ನಾವು ಈಗ ನೋಡಿ, ನಾವು ಮಹಾರಾಷ್ಟ್ರದಲ್ಲೋಗಿ ಮಹಾರಾಷ್ಟ್ರದ ಜನಗಳಿಗೆ, ನಮ್ಮ ಅಕ್ಕಪಕ್ಕದವರಿಗೆಲ್ಲ ನಾವು ಕನ್ನಡನೂ ಕಲಿಸಿದ್ವಿ.
ಹ್ಮ್.
ಅರ್ಧ ಬರ್ಧ ನಮ್ಮ ಜೊತೆನೇ ಅವರು ಕನ್ನಡನೇ ಮಾತಾಡ್ತಾರೆ.
ಓ
ನಾವು ಚಂದ್ರಪುರ, ನಾಗ್ಪುರ ಎಲ್ಲ ಹೋಗಿದ್ದೀವಿ, 4-5 ವರ್ಷ ಇದ್ದೀವಿ ಅಲ್ಲೆಲ್ಲ ವ್ಯಾಪಾರ ಮಾಡ್ಕೊಂಡು ನಾವು ಬಂದಿದ್ದೀವಿ.
ಓಕೆ. ಹಾಂ ಹಾಂ ಹಾಂ.
ಅವರಿಗೂ ಕನ್ನಡ ನಾವು ಕಲಿಸಿದ್ವಿ. ನಮ್ಮ ಕನ್ನಡ ಒಳ್ಳೆಯದು, ನಿಮ್ಮ ಹಿಂದಿನವೇ ಅದ್ರ ಜೊತೆಗೆ ಇದು ಇರಲಿ ಅಂತೇಳಿ, ಊಟದ ಜೊತೆಗೆ ಉಪ್ಪಿನಕಾಯಿ ಅಂತೇಳಿ ಇದನ್ನು ನಾವು ಕಲಿಸಿದ್ದೀವಿ. ಹಾಂ, ಅದೇ ಇದರಲ್ಲಿ.
ಬೇರೆ ಇದಕ್ಕೆ ಹೋದಾಗ,
ಹಾಂ,
ಇದು ಏನಪ್ಪ, ಬೇರೆ ದೇಶಕ್ಕೆ ಹೋದಾಗ ನೀವು ಕನ್ನಡ.
ನಾವು ತಮಿಳ್ನಾಡಿಗೂ ಹೋಗ್ತೀವಿ, ಅಲ್ಲೂ ಹೇಳಿದ್ದೀವಿ.
ಓಕೆ.
ನಮ್ಮ ಜೊತೆ ಇಲ್ಲಿ ಕೊಡಗಲ್ಲೆಲ್ಲ ಕೆಲಸ ಮಾಡೋರು ಅವ್ರಿಗೂ ಎಲ್ಲ ಕನ್ನಡನೇ ಕಲಿಸಿದ್ದೀವಿ.
ಹೌದಾ ಸರ್?
ಹ್ಞೂ,
ಓಕೆ. ಇಲ್ಲಿ ಕೊಡಗುಗಿಂತ ಇಲ್ಲಿ ಕಡಿಮೆ ಇದೆಯಾ ಮೈಸೂರಲ್ಲಿ, ಬೆಂಗಳೂರಲ್ಲೆಲ್ಲ ನಮ್ಮ ಭಾಷೆ ಬಳಸೋ ಇದು?
ಏನು ಕನ್ನಡ ಎಲ್ಲೋದ್ರೂ ನಮ್ಮ ಕನ್ನಡ ಇದ್ದೇ ಅದೇ, ಇಲ್ಲ ಅನ್ನೋ ಜಾಗನೇ ಇಲ್ಲ.
ಹೌದಾ? ಈ ಮಡಿಕೇರಿಗಳಲ್ಲೆಲ್ಲ ಅಷ್ಟೊಂದು ಪದ ಏನು?
ಅವರು ಕೊಡಗು ಜಾಸ್ತಿ ಅಲ್ಲಿ ಮಾತಾಡೋದು, ಆದರೆ ಕನ್ನಡನೇ ಉಪಯೋಗಿಸೋದು ಅಂಗಡಿಗಳಲ್ಲೆಲ್ಲ.
ಹೌದಾ ಸರ್?
ಹ್ಞೂ,
ಓಕೆ. ಸೊ ಇನ್ನು ಅವರಷ್ಟು ನಾವು ಕನ್ನಡ ಬಳಸ್ತಾ ಇಲ್ವಾ ಇಲ್ಲಿ ಮೈಸೂರಲ್ಲಿ?
ಇಲ್ಲ, ಅಷ್ಟು ನಮ್ಮಷ್ಟು ಇಲ್ಲಿ ಬಳಸೋವಷ್ಟು ಆ ಕಡೆ ಬಳಸಲ್ಲ. ಅವರು ಕೊಡಗು, ಮಲಯಾಳ, ಬೇರೆ ಬೇರೆ ಭಾಷೆನೆಲ್ಲ ಬಳಸ್ತಾರೆ.
ಓಕೆ. ಈಗ ಒಂದು ಕಂಪನಿಯಲ್ಲಿ ಒಂದು ಕೆಲಸ ಮಾಡೋದಾದರೆ ಒಂದು ಇಂಗ್ಲೀಷ್ ಮಾತಾಡೋರ್ನ ಬಂದ್ಬಿಟ್ಟು ಓ ಪರವಾಗಿಲ್ಲಪ್ಪ ಸಿಟಿ ಹುಡುಗ ಏನೇನೋ ಕಲ್ತವನೆ ಅಂತಾರೆ. ಅದೇ ಒಬ್ಬ ಕನ್ನಡದಲ್ಲಿ ಸ್ಪಷ್ಟವಾಗೆಲ್ಲ ಮಾತಾಡಿದ್ರೆ ಯಾರು ಇವನು ಹಳ್ಳಿ ಇಲ್ಲಿ ಬಂದವನಲ್ಲ
ಏ ಇವನು ಯಾರು ಹಳ್ಳಿ ಹುಡುಗ ಅಂತೇಳಿ ಟೀಕೆ ಮಾಡ್ತಾರೆ.
ಟೀಕೆ ಮಾಡ್ತಾರಲ್ಲ, ಅದು ಸರಿನಾ? ಅದು
ಅದು ತಪ್ಪು, ಅದು ತಪ್ಪು. ಈಗ ಏನಿದ್ರೆ ನಮ್ಮ ಕನ್ನಡಕ್ಕೆ ಆದ್ಯತೆ ಕೊಡಬೇಕ ಹೊರತು ಬೇರೆ ಭಾಷೆಗೆ ಅಂದರೆ ಊಟದ ಜೊತೆಗೆ ಉಪ್ಪಿನಕಾಯಿ ನಂಗೆ ಇದು ಇರಬೇಕು, ಅದು ಇರಬೇಕು. ಯಾಕೆಂದರೆ ಹೊರಗಡೆ ತಮಿಳ್ನಾಡಿಗೆ ಹೋದರೆ ನಮಗೆ ಹೊರಗೆ ಬರೋಕ್ಕೆ ಕಷ್ಟ, ಮಹಾರಾಷ್ಟ್ರಕ್ಕೆ ಹೋದರೆ ಕಷ್ಟ, ಆಂಧ್ರಕ್ಕೆ ಹೋದರೆ ತೆಲುಗು, ಮಹಾರಾಷ್ಟ್ರದಲ್ಲಿ ಹಿಂದಿ ಮರಾಠಿ ಕಲಿಬೇಕು. ಅವೆಲ್ಲ ಕಲ್ತ್ಕೊಂಡು ಇದ್ರೇ ಎಲ್ಲದೂ ಬೇಕು ಜೊತೇಲಿ. ಈಗ ನಾವು ನಾಲ್ಕೈದು ಭಾಷೆ ಮಾತಾಡ್ತೀವಿ, ನಾವು ಹೆಂಗೆ ಎಲ್ಲಿಗೆ ಹೋದ್ರೂ ನಾವು ವಾಪಸ್ ಬರ್ತೀವಿ.
ಈಗ ಒಂದೊಂದು ಭಾಷೆ ಇರುತ್ತೆ.
ಹಾಂ ಹಾಂ, ಅದು ನಮಗೆ ಅರ್ಥವಾಗುತ್ತೆ, ಹಿಂತಿರುಗಿ ನಾವು ಮಾತಾಡೋಕ್ಕೆ ಇದಾಗಲ್ಲ.
ಈ ಸೇಟು ಅವ್ರು ಮಾತಾಡಿದ್ರೆ ಅವರು ವ್ಯವಹಾರಿಕ ಭಾಷೆ ಜಾಸ್ತಿ. ಹೌದು.
ಹಾಂ
ಈಗ ಸೇಟು ಅವ್ರು ಇರ್ತಾರೆ, ಅವ್ರು ಬಂದ್ಬಿಟ್ಟು ವ್ಯವಹಾರಿಕ ಭಾಷೆ ಡೈಲಿ ಮಾತಾಡೋದು.
ಹ್ಞೂ,
ಈಗ ತಮಿಳ್ನಾಡವ್ರು ಬಂದ್ಬಿಟ್ಟು ಅವ್ರ ಪದ ಹೇಗಿರುತ್ತೆ ಅಂದರೆ ನಮ್ಮ ಭಾಷೆನೇ ಮಹತ್ವ ಅನ್ನೋ ಥರ ಪದ ಬಳಕೆಗಳು ಅವ್ರದ್ದಿರುತ್ತದೆ.
ಮಹತ್ವ ಅವ್ರ ಭಾಷೆ ಬಿಟ್ಕೊಡೋದಿಲ್ಲ.
ಮಹಾರಾಷ್ಟ್ರ ಅವ್ರೇನೆಂದರೆ ಕೋಪ ಇರುತ್ತೆ ಅವ್ರ ಭಾಷೆಯಲ್ಲಿ. ಆ ಥರ ನಮ್ಮ ಕನ್ನಡದಲ್ಲಿ ಏನೇನು ಮಹತ್ವ ಇದೆ ಭಾಷೆದೆ?
ನಮ್ಮ ಕನ್ನಡದಲ್ಲಿ ಇರೋವಷ್ಟು ಮಹತ್ವ ಯಾವ ಇದರಲ್ಲೂ ಭಾಷೆಯಲ್ಲಿ ಇಲ್ಲ. ಯಾಕೆಂದರೆ ನಾವು ಕನ್ನಡದಲ್ಲೇ ಹುಟ್ಟಿರೋರು, ನಮಗೆ ಕನ್ನಡ ಬೇಕೇ ಬೇಕು, ಮಹತ್ವನೂ ನಾವು ಇಟ್ಕೋಬೇಕು. ಸರಿ.
Okay, thank you sir.